ನಮಗೆ ಮನೇಲಿ ಏನೇ ಒಂದು ಕಷ್ಟ ಇದ್ರೂ ನಾವು ಇಲ್ಲೇ ಬಂದು ಪರಿಹಾರ ಮಾಡ್ಕೊಂಡು ಹೋಗ್ತೀರಮ್ಮ. ನಮ್ಮ ಮನೆ ಸಮಸ್ಯೆ ಇರ್ಬೋದು, ನಮ್ಮ ಮಕ್ಳು ಮರಿ ಸಮಸ್ಯೆ ಇರ್ಬೋದು, ನಮ್ಮ ಮನೇಲಿ ನಮ್ಮ ಗಂಡವ್ರದ್ದು ಒಂದು ಪರಿಸ್ಥಿತಿ ಇರ್ಬೋದು, ಎಲ್ಲ ಇಲ್ಲೇ ನಾವು ಸಾಲ್ವ್ ಮಾಡ್ಕೊಂಡು ಹೋಗಿ ಇವಾಗ ಚೆನ್ನಾಗಿದ್ದೀರಿ ನಾವು.
ನಮ್ಮ ತಂದೆಯವರು ಇವತ್ತು ಇಷ್ಟು ದಿನ ಇದ್ದಾರೆ ಅಂತಂದ್ರೆ ಇಲ್ಲಿಗೆ ಬಂದೇ ನಾವು ಅವ್ರ ಮುಖ ನೋಡ್ತಾ ಇದೀವಿ ಇಷ್ಟು ದಿನ.
ತಾಯಿನ ನಂಬಿ ಒಂದು ದಿನ ಬಂದು ಮಾಡೋ ದಿವಸಕ್ಕೆ ಕೆಲಸದ್ದು ಅಪಾಯಿಂಟ್ಮೆಂಟ್ ಲೆಟ್ರ್ ಬಂತು. ಬಂದು ಈಗ ಮಾಡ್ತಿದ್ದೀನಿ ಕೆಲಸ. 7 ದಿವಸ ಆಯಿತು ಕೆಲ್ಸಕ್ಕೆ ಅಪಾಯಿಂಟ್ ಆಗಿ. ಧೈರ್ಯ ಶಕ್ತಿ ಎಲ್ಲ ಕೊಟ್ಟಿದೆ. ಫಸ್ಟ್ ಅಷ್ಟು ಕೆಲಸ ಮಾಡೋಕೆ ಇಷ್ಟ ಆಗ್ತಾ ಇರಲಿಲ್ಲ, ಇಂಟ್ರೆಸ್ಟ್ ಇರಲಿಲ್ಲ. ಈಗ ತಾಯಿದೊಂದು ಭಸ್ಮ ಹಚ್ಕೊಂಡು ಮುಂದೆ ಹೋಗ್ತಾ ಇದ್ರೆ ಆಯಿತು, ಕೆಲಸ ಚೆನ್ನಾಗಿ ಮಾಡ್ಕೊಂಡು ಹೋಗ್ತಾ ಇದೀನಿ.
ತಾಯೇ ಪದ ಬರುವೇನಾ, ಶ್ರುತಿಯ ಕೊಡೆ ತಾಯೇ ಸ್ವರ ಸೇರಿಸುವೇನಾ, ರಾಗ ಕೊಡೆ ತಾಯೇ ಪದ ಬರುವೇನಾ.
ನನಗೆ ಜೀವ ಸರಿ ಇರಲಿಲ್ಲ, ಒಂಥರ ಚಕ್ಕರ್ ಹೊಡೀತಲೆ. ಅದ್ರ ದೇಶದಿಂದ ಈ ತಾಯಿ ಒಪ್ಕೊಂಡೈತೆ, ಏನು ಇಲ್ದಂಗೆ ಈಗ ಇದ್ದೀನಿ ನಾನು.
ವಿಷ್ಣುಸ್ಥಿತೇ ವಿಷ್ಣುಪ್ರಿಯೇ ವಿಷ್ಣುವಸ್ವಸ್ಥಳ ವಿರಾಜಿನಿ ಮಾಂ ಸ್ಥಿತಾಂ ದೇವಿ ಮಹಾಲಕ್ಷ್ಮೀ ನಮೋಸ್ತುತೆ. ಓಂ ಸುಮನಸ ವಂದಿತ ಸುಂದರಿ ಮಾಲ ಚಂದ್ರ ಸಹೋದರಿಯೇ ಮಮಗೆ ಮುನಿಗಣ ಮಂಡಿತ ಮೋಕ್ಷ ಪ್ರದಾಯಿನಿ ಮಂಜುಳ ವಾಸಿನಿ ಮೇಘನುದೆ ಪಂಕಜವಾಸಿನಿ ದೇವ ಸುಪೂಜಿತ ಸದ್ಗುಣವರ್ಷಿಣಿ ಶಾಂತಯುತೆ ಜಯ ಜಯ ಹೇ ಮಧುಸೂದನ ಕಾಮಿನಿ ಆದಿಲಕ್ಷ್ಮಿ ಸದಾ ಪಾಲೆ ಮಮ.
2 ವರ್ಷದಿಂದ ಗೌರ್ಮೆಂಟ್ ಕೆಲಸ ಅಲ್ಲೇ ನಿಂತಿತ್ತು. ಯಾರು ಕೇಳಿದ್ರು ನಾಳೆ ಬರಪ್ಪ ನಾಡ್ದು ಬರಪ್ಪ ಅಂತ ಇದ್ರು. ಲಾಸ್ಟಿಗೆ ಈ ತಾಯಿನ ನಂಬಿ ಒಂದು ದಿನ ಬಂದು ಮಾಡೋ ದಿವಸಕ್ಕೆ ಕೆಲಸದ್ದು ಅಪಾಯಿಂಟ್ಮೆಂಟ್ ಲೆಟ್ರ್ ಬಂತು. ಬಂದು ಈಗ ಮಾಡ್ತಿದ್ದೀನಿ ಕೆಲಸ. 7 ದಿವಸ ಆಯಿತು ಕೆಲ್ಸಕ್ಕೆ ಅಪಾಯಿಂಟ್ ಆಗಿ. ಧೈರ್ಯ ಶಕ್ತಿ ಎಲ್ಲ ಕೊಟ್ಟಿದೆ. ಫಸ್ಟ್ ಅಷ್ಟು ಕೆಲಸ ಮಾಡೋಕೆ ಇಷ್ಟ ಆಗ್ತಾ ಇರಲಿಲ್ಲ, ಇಂಟ್ರೆಸ್ಟ್ ಇರಲಿಲ್ಲ. ಈಗ ತಾಯಿದೊಂದು ಭಸ್ಮ ಹಚ್ಕೊಂಡು ಮುಂದೆ ಹೋಗ್ತಾ ಇದ್ರೆ ಆಯಿತು, ಕೆಲಸ ಚೆನ್ನಾಗಿ ಮಾಡ್ಕೊಂಡು ಹೋಗ್ತಾ ಇದೀನಿ. ಶಕ್ತಿ ಸಖತ್ ಪವರ್ಫುಲ್ ಇದೆ. ಏನಿಲ್ಲ, ಶ್ರದ್ಧೆಯಿಂದ ಭಕ್ತಿಯಿಂದ ದೇವ್ರ ಹೆಸರು ಹೇಳಿ ಒಂದು ಭಸ್ಮ ಇಟ್ಕೊಂಡು ಹೋದ್ರೆ ಸಾಕು, ಇನ್ನೇನು ಕೆಲಸ ಪಕ್ಕ ಹಾಗೆ ಆಗುತ್ತೆ. ಸಮಸ್ಯೆ ಸ್ವಲ್ಪ ನಮ್ಮ ತಂದೆದು ಗಾಳಿ ಸೋಕಂಗ್ ಸೋಕಿತ್ತು. ಲಾಸ್ಟಿಗೆ ತಾಯಿ ಹೇಳ್ದಂಗೆಲ್ಲ ಪರಿಹಾರ ಮಾಡಿದ್ಮೇಲೆ ಮನೆಯಲ್ಲಿ ಎಲ್ಲ ಶಾಂತವಾಗಿ ಮನೆಗೆ ನೆಮ್ಮದಿಯಾಗಿದೆ. ದುಡ್ಡಿನ ಸಮಸ್ಯೆ ನಾಳೆ ಕೋರ್ಟಿನ ಪೇಪರ್ ಸಿಗತ್ತೆ, ಅದು ಅಷ್ಟೇ. ಅದನ್ನು ಹೋಗಿ ಕೊಟ್ರೆ ದುಡ್ಡಿಂದು ಪರಿಹಾರ ಆಯ್ತು. ಇವತ್ತಿಗೆ ಕರೆಕ್ಟು 2 ವಾರ ಆಯ್ತು ಅಷ್ಟೇ, ಪವರ್ ಆಗಿದೆ. ಆಗದೆ ಇದ್ದಿದ್ದು ಎಲ್ಲ ಕಡೆ ಹೋದ್ವಿ, ಅಷ್ಟೊಂದೇನು ಸಹ ಆಗಿಲ್ಲ. ಇಲ್ಲಿ ಬಂದು ಒಂದೇ ದಿವಸಕ್ಕೆ ನನ್ನ ಕೆಲ್ಸದ್ದು ಬೇಗ ಕೈಗೆ ಸಿಕ್ಬಿಡ್ತು. ಹೇಳಕ್ಕಾಗಲ್ಲ, ಅದೇ ನಂಬೇಕೆಲ್ಲ, ನಂಬಿಕೆ ಇಟ್ರೆ ಪಕ್ಕ ಆಗೇ ಆಗತ್ತೆ. ಈಗ ಮೀನಾಮೇಷ ಮಾಡ್ಕೊಂಡು ನಂಬದ ಬೇಡ ಅನ್ಕೊಂಡೋದ್ರೆ ಏನೂ ಆಗಲ್ಲ ಕೆಲಸ ಅಷ್ಟೇ. ತಕ್ಷಣ ಆಗ್ಬೇಕು ಅಂದ್ರೆ ಏನೂ ಆಗಲ್ಲ, ನಂಬಿಕೆ ಇಡ್ಬೇಕಷ್ಟೇ.
ನಮಗೆ ಹುಷಾರಿರ್ಲಿಲ್ಲ. ಇಲ್ಲಿಗೆ ಬರ್ತೀನಿ, ಏನೋ ತಾಯಿ ಒಳ್ಳೇದು ಮಾಡಿದ್ಲು ನಮಗೆ. ನನಗೆ ಜೀವ ಸರಿ ಇರಲಿಲ್ಲ, ಒಂಥರ ಚಕ್ಕರ್ ಹೊಡೀತಲೆ. ಅದ್ರ ದೇಶದಿಂದ ಈ ತಾಯಿ ಒಪ್ಕೊಂಡೈತೆ, ಏನೂ ಇಲ್ದಂಗೆ ಈಗ ಇದ್ದೀನಿ ನಾನು ಚೆನ್ನಾಗಿ. ಹಾಂ, ಅವಾಗಿಂದನೂ ಬರ್ತಾಯಿದ್ದೀವಿ ನಾವು. ಬಂದು 4 ವರ್ಷ ಆಯಿತು ಇಲ್ಲಿಗೆ ಬಂದು ಬರ್ತಾನೆ ಇದ್ದೀನಿ.
ನಾವು ಬನ್ನೇರುಘಟ್ಟ ರೋಡ್ ಬಿಳೆಕಳಿಂದ ಬರ್ತಾ ಇದೀರಿ. 15 ವರ್ಷದಿಂದ ಬರ್ತಾ ಇದೀರಿ ನಾವು. ನಮ್ಗೆ ಮನೇಲಿ ಏನೇ ಒಂದು ಕಷ್ಟ ಇದ್ರು ನಾವು ಇಲ್ಲೇ ಬಂದು ಪರಿಹಾರ ಮಾಡ್ಕೊಂಡು ಹೋಗ್ತೀರಮ್ಮ. ನಮ್ಮ ಮನೆ ಸಮಸ್ಯೆ ಇರ್ಬೋದು, ನಮ್ಮ ಮಕ್ಳು ಮರಿ ಸಮಸ್ಯೆ ಇರ್ಬೋದು, ನಮ್ಮ ಮನೇಲಿ ನಮ್ಮ ಗಂಡವ್ರದ್ದು ಒಂದು ಪರಿಸ್ಥಿತಿ ಇರ್ಬೋದು, ಎಲ್ಲ ಇಲ್ಲೇ ನಾವು ಸಾಲ್ವ್ ಮಾಡ್ಕೊಂಡು ಹೋಗಿ ಇವಾಗ ಚೆನ್ನಾಗಿದ್ದೀರಿ ನಾವು. ಒಂದು ಉದಾಹರಣೆ ಅಂದ್ರೆ ನಾವು ಒಂದು ಚಿಕ್ಕ ಸೀಟ್ ಮನೆಗಿದ್ರಿ, ತುಂಬಾ ಕಷ್ಟ ಇತ್ತು. ನಮ್ಮ ಯಜಮಾನ್ರು ನಮ್ ಹೇಳಿದ ಮಾತು ಕೇಳ್ತಾ ಇರಲ್ಲ, ನಮ್ಮ ಮಕ್ಳು ಅವಾಗ ಚಿಕ್ಕ ಚಿಕ್ಕವರು. ಆವಾಗ ನಮ್ಗೆ ಯಾರೋ ಹೇಳಿದ್ರು ಒಬ್ರು, ಹೋಗಿ ಇಂಥ ಜಾಗಕ್ಕೆ ಒಳ್ಳೇದಾಗತ್ತೆ ಅಂದ್ರು. ಅವಾಗ ಇಲ್ಲಿ ಬಂದ್ಮೇಲೆ ನಮ್ಗೆಲ್ಲ ಒಳ್ಳೇದಾಯ್ತಮ್ಮ. ಇವಾಗ ಮನೆ ಕಟ್ಕೊಂಡು ನಾನು ಇಬ್ರು ಹೆಣ್ಮಕ್ಳಿಗೆ ಮದುವೆ ಮಾಡಿದೀನಿ. ಇವಾಗ ಮಗ ಒಳ್ಳೆ ಗೌರ್ಮೆಂಟ್ ಕೆಲಸದಲ್ಲಿದ್ದಾನೆ, ಅವನು ದುಡಿತಿದ್ದಾನಮ್ಮ. ಇವಾಗ ಅವನಿಗೂ ಒಂದು ಮದುವೆ ಮಾಡ್ಬೇಕು. ಆ ತಾಯಿ ನಮ್ಮಮ್ಮ ಕಣ್ಣೆತ್ ನಮ್ಮನ್ನ ನೋಡಿ ಕಾಪಾಡಿದ್ರೆ ಸಾಕು ನಮ್ಗೆ. kabbalamma ತಾಯಿ ಎಲ್ಲೆಲ್ಲೂ ಇದ್ದಾರೆ, ಎಲ್ಲೆಲ್ಲೂ ಆ ಅಮ್ಮನ್ ನೆನ್ಸ್ಕೊಂಡ್ರೆ ಎಲ್ಲೆಲ್ಲೂ ಇದ್ದಾರಮ್ಮ. ತುಂಬಾ ತುಂಬಾ ನಂಬಿಕೆ ಇದೆ ಅಮ್ಮ. ನಾವು ನಂಬಿಕೆ ಇಟ್ಬಿಟ್ರೆ ಒಳ್ಳೆ ದೇವ್ರು, ನಂಬಿಕೆ ಇರ್ಬೇಕಷ್ಟೇ ಇಲ್ಲಿಗೆ ಬರಕ್ಕೆ. ಭಕ್ತಾದಿಗಳು ಅವರು ಅವ್ರಿಗೂ ಎಕ್ಸ್ಪೀರಿಯನ್ಸ್ ಆಗಿದೆ. ಬರೋರಿಗೆ ನಾವೇ ಹೇಳ್ಬೇಕು ಉದಾಹರಣೆ, ನಾವು ಉದಾಹರಣೆ ಕೊಟ್ರೇನೆ ಅವರು ಬರೋದು.
ತುಂಬಾ ಒಳ್ಳೆಯದಾಗಿದೆ. ಇನ್ನೊಂದು ನಮ್ಮ ತಂದೆಯವರು ಇವತ್ತು ಇಷ್ಟು ದಿನ ಇದ್ದಾರೆ ಅಂತಂದ್ರೆ ಇಲ್ಲಿಗೆ ಬಂದೆ ನಾವು ಅವ್ರ ಮುಖ ನೋಡ್ತಾ ಇದೀವಿ.
ಎಕ್ಸ್ಪೀರಿಯನ್ಸ್ ಏನಾದ್ರು ಹಂಚ್ಕೋಬೋದಾ?
ಇಷ್ಟು ದಿನ ಹೇಳಕ್ಕಾಗಲ್ಲ, ತುಂಬಾನೇ ಇದೆ. ನಮ್ಮ ತಂದೆಯವ್ರನ್ನ ಇವತ್ತು ನೋಡ್ತಾ ಇದೀವಿ ಅಂತಂದ್ರೆ ಇಲ್ಲಿಗೆ ಬಂದೆ ಕಬ್ಬಳಮ್ಮನ್ ತುಂಬಾ ಹುಷಾರಿರ್ಲಿಲ್ಲ, ಇಷ್ಟು ದಿನ ಇರ್ತಾರೆ ಅಂತ ಅನ್ಕೊಂಡಿರ್ಲಿಲ್ಲ. ಆ ತಾಯಿ ನಂಬಿ ಬಂದಿದ್ದಕ್ಕೆ ಇಷ್ಟು ದಿನ ಚೆನ್ನಾಗಿದೆ.
ಇವಾಗ ನಿಮ್ಮ ತಂದೆಯವ್ರು ಹುಷಾರಾಗಿದ್ದಾರೆ. ಅಮ್ಮ ಮನೆಯಲ್ಲಿ ಅಮ್ಮ ಹೇಗೆ ಉದ್ಭವ ಆದ್ರು? ನೀವು ಮಾಮೂಲಿ ಸಾಮಾನ್ಯರಂತೆ ಮನೇಲಿ ಇದ್ದಿದ್ದು ಅಮ್ಮನೇ ಕ್ಷೇತ್ರವಾಗಿ ಈಗ ನೆಲೆಗೊಂಡು ಕೂತ್ಬಿಟ್ಟಿದ್ದಾರೆ. ಯಾವ ತರ ಇದು?
ಅಮ್ಮ ಬಂದಿದ್ದು ನಮಗೂ ಗೊತ್ತಿಲ್ಲ, ಅರಿವಿಲ್ಲ. ನಾವು ನಮ್ಮ ಕುಲದೇವತೆಯಾಗಿ ಪ್ರತಿದಿನ ಅವಳಿಗೆ ಏನ್ ಸೇವೆ ಸಲ್ಲಿಸ್ಬೇಕೋ ವಾರ ಒಪ್ಪತ್ತು ಪೂಜೆ ಪುನಸ್ಕಾರ ನಡ್ಸ್ಕೊಂಡು ಹೋಯ್ತಾ ಇದ್ವಿ ಭಕ್ತಿ ಭಾವದಿಂದ. ಆ ದಿನೇ ದಿನೇ ದಿನ ಕ್ರಮೇಣ ಕ್ರಮೇಣ ಸಿಕ್ಕಾಪಟ್ಟೆ ನಮ್ಗೆ ತೊಂದರೆಗಳಾದವು. ನಾವೇನಕ್ಕೋ ಈ ತರ ತೊಂದರೆ ಆಯ್ತಾ ಇದೆ, ತೊಂದರೆ ಆಯ್ತಾ ಇದೆ ಅಂತ ಅನ್ಕೊಂಡ್ವಿ. ಎಷ್ಟೋ ಸಾರಿ ಜೀವನದಲ್ಲಿ ನೊಂದು ಬೆಂದು ಸಾಕಾಗಿ ಜೀವನನೇ ಬೇಡಪ್ಪ, ದೈವಶಕ್ತಿ ಅನ್ನೋದೊಂದಿದ್ರೆ ಯಾವ ರೀತಿನಾದ್ರೂ ಕಾಪಾಡ್ಲಿ, ಇಲ್ಲ ಅಂದ್ರೆ ನಮ್ಗೆ ಈ ಜೀವನನೇ ಬೇಡ, ಇರೋದೇ ಬೇಡ ಅಂತ ತೀರ್ಮಾನ ಮಾಡ್ಕೊಂಡ್ವಿ. ಅಂತ ಟೈಮಲ್ಲಿ ಅಮ್ಮ ನಾನಿದ್ದೀನಿ ಅಂತ ಪ್ರತ್ಯಕ್ಷ ಆಗಿ ಬಂದ್ರು. ಬಂದು ನಿನ್ ಮುಂದೆ ಯಾವುದೇ ಕಷ್ಟ ಕಾರ್ಪಣ್ಯಗಳಿದ್ರು ನಾನು ದೂರ ಮಾಡ್ತೀನಿ, ಯಾವುದಕ್ಕೂ ಹೆದರಬೇಡ, ಹಂಜಬೇಡ, ಧೈರ್ಯವಾಗಿ ನಿಂತ್ಕೋ, ನಾನು ನಿನಗೆ ಬಲಭುಜವಾಗಿ ನಿಂತ್ಕೊಂಡು ನಿನ್ನ ಮುಂದಿನ ಕರ್ತವ್ಯಕ್ಕೆ ನಾನು ದಾರಿ ಕೊಟ್ಟು ನಿನ್ನಿಂದ ಹತ್ತಾರು ಜನಕ್ಕೆ ಉಪಯೋಗ ಆಗ್ಬೇಕು, ಹೋಗುವಂತ ಪ್ರಾಣಗಳನ್ನ ಉಳಿಸ್ಬೇಕು, ಆ ರೀತಿ ನಾನು ನಿನಗೆ ಶಕ್ತಿ ಕೊಟ್ಟು ಒಂದು ನೆಲೆಯಾಗಿ ನಿಲ್ಲಿಸಿ ಒಂದು ಹೆಸರನ್ನ ತತ್ತೀನಿ ಈ ಗ್ರಾಮದಲ್ಲಿ ಅಂತ ಹೇಳಿ ನನಗೆ ಭರವಸೆನ ಕೊಟ್ರು.
ಆದ್ರೂ ಸಹ ಸ್ಟಾರ್ಟಿಂಗು ಸ್ವಲ್ಪ ದಿವಸ ಬರ್ಲಿಲ್ಲ ಅಮ್ಮ ಮೇಲೆ. ಸಾಕ್ಷಾತ್ಕಾರ, ಆತ್ಮದಲ್ಲಿ ಸಾಕ್ಷಾತ್ಕಾರ ಇದ್ರು. ಆದ್ರೆ ಯಾರಾದ್ರೂ ಪೂಜೆ ಮಾಡೋ ಟೈಮಲ್ಲಿ ಅಥವಾ ನಾನು ಎಲ್ಲಾದ್ರೂ ಕುಂಕುಮ ತಗೊಳಕ್ ಹೋದಾಗ ಅಮ್ಮ ಮೇಲ್ ಬರೋರು, ಎಲ್ಲ ನನಗೆ ತಿರಸ್ಕಾರವಾಗಿ ಮಾತಾಡೋರು. ಏ ಗ್ಯಾಸ್ಟ್ರಿಕ್ ಎಲ್ಲ ಜಾಸ್ತಿ ಆಗ್ಬಿಟ್ಟೈತೆ, ಮೊದ್ಲು ತೋರ್ಸಕ್ಕಿಲ್ವಾ, ತೋರ್ಸು ತೋರ್ಸು ಅಂತ. ಅವಾಗ ನಾನೆಲ್ಲ ತೋರ್ಸ್ಕೊ ಬಂದಿದ್ದೀನಿ, ಇದು ಇದೇ ತರನೇ ಅಂದ್ಬಿಟ್ಟು ನಾನು ಏನು ಯಾರ ಜೊತೆಲೂ ಹೇಳ್ತಾ ಇರ್ಲಿಲ್ಲ. ಅದನ್ನ ಎಷ್ಟೋ ಜನ ನಂಬ್ದಿರ ಇವ್ರ ದೇವ್ರ ಸಂಕಲ್ಪ ಐತೆ, ಅದಕ್ಕೋಸ್ಕರ ಇವ್ರಿಗೆ ಈ ತರ ಆಯ್ತಾ ಅದೇ ಅಂತ ವಾರದಲ್ಲಿ ನಾನು ಪೂಜೆ ಮಾಡೋ ಟೈಮಲ್ಲಿ ಬರೋರು. ದೇವರ ಹೆಸರೆತ್ತಿ ನನ್ಗೊಂದ್ ಸ್ವಲ್ಪ ಭಸ್ಮ ಮಂತ್ರಸ್ಕೊಡ್ರಿ, ನಿಂಬೆಹಣ್ಣು ಮಂತ್ರಸ್ಕೊಡ್ರಿ ಅಂತ ಹೇಳೋರು. ಅವಾಗ್ಲೂ ನಾನೇನು ಒಪ್ಪಿರ್ಲಿಲ್ಲ, ಇಲ್ಲ ನಾನು ಯಾವಾಗ್ಲೂ ಮಾಡಿಲ್ಲ, ನಾನ್ ಮಾಡಲ್ಲ ಅಂತ ಅಂದ್ರೆ, ಇಲ್ಲ ನೀನ್ ಏನ್ ಮಾಡ್ತೀಯೋ ಬಿಡ್ತೀಯೋ ನನಗ್ ಗೊತ್ತಿಲ್ಲ, ನೀನ್ ಈ ರೀತಿ ನನ್ಗೆ ಮಂತ್ರಸ್ಕೊಡು ದೇವ್ರ ಹತ್ರ ಅಂತ ಭಸ್ಮ ನಿಂಬೆಹಣ್ಣು ತಂದ್ಕೊಡೋರು. ಆ ಭಸ್ಮನು ಮತ್ತೆ ನಿಂಬೆಹಣ್ಣು ಮಂತ್ರಿಸ್ತಾ ಇದ್ದಂಗೆನೆ ಆ ಸಂಕಲ್ಪ ಕೊಟ್ಬಿಡೋರು, ಇಂಥವ್ರಿಗೆ ಇಂಥ ಕಷ್ಟನೇ ಐತೆ, ಇದನ್ನ ಈ ರೀತಿ ಬಗೆಹರ್ಸಕ್ಕೆ ಹೇಳು ಅಂತ ನನ್ಗೊಂದು ಮನಸ್ಸಿನಲ್ಲಿ ಸಂಕಲ್ಪ ಕೊಡೋರು. ಆ ಪ್ರಕಾರ ನಾನು ಹೇಳಿ ಅವ್ರಿಗೆ ಕೊಟ್ರೆ ಅವ್ರು ಅದನ್ನ ಉಪಯೋಗಿಸೋದ್ ಮಾರನೇ ದಿವಸಕ್ಕೆ ಬಂದು ವಾಕ್ಯ ಕೊಡೋರು. ನೀನ್ ಇಷ್ಟೆಲ್ಲಾ ಶಕ್ತಿ ಇಟ್ಕೊಂಡು ನಾನು ಏನು ಕೊಡಲ್ಲ ಅಂತೀರಾ, ಎಷ್ಟು ಶಕ್ತಿ ಅದೇ, ಒಂದು ಕಿಡಿ ಭಸ್ಮದಲ್ಲೇನೆ ನನ್ನಲ್ಲಿರೋ ಆರೋಗ್ಯದಲ್ಲಿರೋ ತೊಂದರೆ ಎಲ್ಲ ದೂರ ಆಯ್ತು. ಮತ್ತೆ ನಮ್ಗೆ ಯಾರೋ ಹಣಕಾಸಿನ ವ್ಯವಹಾರದಲ್ಲಿ ತೊಂದರೆ ಕೊಡ್ತಾ ಇದ್ರು, ಅವ್ರ ಹೆಸರ ಮೇಲೆ ಇದನ್ನ ಉರುಬ್ದದ್ಕುನು ಅವರು ಶಾಂತಿ ಆದ್ರು ಅಂತ ಎಲ್ಲ ಸುಮಾರು ಜನ ಬಂದು ಬಂದು ಹೇಳೋರು. ಲಾಸ್ಟ್ ಅಲ್ಲಿ ನನ್ನ ಮಗನ್ಗೆ ಒಂದು ದಿನ ಆಕ್ಸಿಡೆಂಟ್ ಆಗಿ ಜಾಸ್ತಿ ಏಟ್ ಆಗ್ಬಿಟ್ಟಿತ್ತು ಅವನ್ಗೆ. ಅವತ್ತು ತುಂಬಾ ನನಗ್ ಗೊತ್ತೇ ಇಲ್ಲ, ಬೆಳಗ್ಗೆನೆ ಆಕ್ಸಿಡೆಂಟ್ ಆಗಿದೆ, ಸಂಜೆವರೆಗೂ ಗೊತ್ತಿಲ್ಲ. ಸಾಯಂಕಾಲ ಯಾರೋ ಬಂದು ಹೇಳಿದ್ರು. ಅವಾಗ ನಾನು ತುಂಬಾ ಕಣ್ಣೀರ್ ಹಾಕೊಂಡ್ ಕೂತಿದ್ದೆ. ಅವಾಗ ನಾನು ಇದೀನಿ, ನೀನ್ ಯಾಕೆ ಹೆದರ್ಕೋತೀಯ ಅಂತ ಅವಾಗೂ ಸಹ ನಾನು ಬೆನ್ನಿಂದೆ ಬಂದು ತಟ್ಟಿದ್ರು. ಅವಾಗ ನನಗೆ ಒಂದು ಧೈರ್ಯ, ಒಂದು ದೈವ ಸಂಕಲ್ಪ ಶಕ್ತಿನ ನನಗ್ ಬಂದು ಹಿಂದೆ ತಡ್ತಾವ್ರಲ್ಲ ಅನ್ನೋ ಒಂದು ಖುಷಿ. ಒಂದ್ ಕಡೆ ಖುಷಿ ಧೈರ್ಯ ಇದ್ರೆ ಇನ್ನೊಂದ್ ಕಡೆ ಅಳು, ಯಾಕೆಂದ್ರೆ ಮಗನ್ಗೆ ಆಕ್ಸಿಡೆಂಟ್ ಆಗೈತಲ್ಲ ಅನ್ನೋ ಒಂದು ರೀತಿ ದುಃಖದಲ್ಲಿದ್ದೆ. ಲಾಸ್ಟ್ಗೆ ಅವತ್ತೆಲ್ಲ ಹಾಸ್ಪಿಟ್ಲಿಂದ ಕರ್ಕ ಬಂದ್ರು, 4 ಜನ ಎತ್ಕೊ ಬಂದು ಇಲ್ಲಿ ಕೂರ್ಸಿದ್ರು. ಅವಾಗೆಲ್ಲ ಬಂದು ಹಿಂಗೆ ಪೂಜೆ ಮಾಡ್ಬಿಟ್ಟು ಕೂತಿದ್ದೆ. ಕಬ್ಬಾಳಮ್ಮ ಸತ್ಯವಂತೆ ಆದ್ರೆ ಎಲ್ಲೋದ್ರುನು ಕುಂಕುಮ ತಗೊಳ್ಳುವಾಗೆಲ್ಲ ಬರ್ತಾಳೆ ಅಂತ ಸತ್ಯ ದೇವತೆನೇ ಆದ್ರೆ ಅವಳ ನೆಲೆಯಾಗಿದ್ರೆ ಇಲ್ಲಿ 4 ಜನ ಅವ್ರೆ, 4 ಜನದ ಮುಂದೆ ಅವಳು ಕುತ್ಕೊಂಡು ಎರಡು ವಾಕ್ಯ ಕೊಟ್ಟಿ ಮಗನಿಗೆ ಯಾಕೆ ಹಿಂಗಾಯ್ತು, ಅಥವಾ ಸರ್ಪದ ಮೇಲೆ ಸರ್ಪ ಮಧ್ಯ ವೈಗದೆ ಗಾಡಿಗೆ, ಹಾವು ಮೇಲೆ ಏನಾದ್ರು ಇವ್ರು ಗಾಡಿ ಹತ್ತಿರೋಸ್ಕೋಸ್ಕರ ಇವ್ರ ಗಾಡಿ ಆಕ್ಸಿಡೆಂಟ್ ಆಗೈತಾ ಏನು ಎತ್ತ ಅಂತ ಹೇಳಲೇಬೇಕು ಅಂತ ತುಂಬಾನೇ 1 ಅವರ್ ಹಠ ಮಾಡಿದ್ರು. ಇದೇ ಗ್ರಾಮದವ್ರು 4-5 ಜನ ಹೆಂಗಸ್ರುಗಳು ಕುತ್ಕೊಂಡು ಅವ್ರು ಮಾತಾಡ್ತಾ ಇದ್ದಂಗೆ, ಅವ್ರು ಹಠ ಮಾಡ್ತಾ ಇದ್ದಂಗೆ ನನಗೆ ಏನು ಅಂತ ಏನಾಯ್ತು ಅಂತ ಗೊತ್ತಾಗ್ಲಿಲ್ಲ. ಒಂದ್ಸಾರಿ ಬೆಚ್ಚ ಬಿದ್ದದ್ದಷ್ಟೇ ನಿಂತಿರೋ ಜಾಗದಲ್ಲೇನೆ. 2 ಗಂಟೆ ಟೈಮ್ ಬರೀ ಕಣ್ಣೀರೇನೆ. ಆ ಎಷ್ಟು ಕಣ್ಣೀರ್ ಹರಿದದೆ ಅಂತಾನೆ ಗೊತ್ತಿಲ್ಲ. ಲಾಸ್ಟ್ಗೆ 2 ಅವರ್ ಆದ್ಮೇಲೆ 10 ಸಾಕಾದ್ಮೇಲೆ ಅವಳು ಬಂದು 2 ಮಾತನ್ನ ಕೊಟ್ಲು. ಅಲ್ಲಿಂದ ಈಚೆಗೆ ಒಬ್ರು ಪುಟ್ಮಾರಮ್ಮ ಅಂತ ಇದೇ ಗ್ರಾಮದ ಒಂದು ಹೆಣ್ಮಗಳು, ವಯಸ್ಸಾಗಿದೆ ಅವರು. ಆ ಯಮ್ಮ ಇಷ್ಟೊಂದು ಶಕ್ತಿ ಇಟ್ಕೊಂಡು ಇಷ್ಟು ಪವಾಡ ಇಟ್ಕೊಂಡು ನೀನು ಒಬ್ರಿಗೂ ಗೊತ್ತಿಲ್ದಂಗೆ 4 ವರ್ಷದಿಂದ ಬಚ್ಚಿಟ್ಕೊಂಡಿದೀಯಲ್ಲ, ಇದೇನ್ ಕೆಟ್ಟದ್ ಮಾಡೋ ಅಂತ ಸ್ಥಳನ? ಅಮ್ಮನ ಶಕ್ತಿ ಎಷ್ಟು ಅಂತ ಎಲ್ರಿಗೂ ಗೊತ್ತಿರೋ ಅಂತ ವಿಚಾರನೆ. ನೀನ್ ಹೀಗೆ ಇಟ್ರೆ ಪ್ರಯೋಜನ ಇಲ್ಲ, ನಾನೇ 16 ಜನ ಕೇಳ್ತೀನಿ, 16 ಜನ ಭಕ್ತಾದಿಗಳನ್ನ ಕರೆಸ್ತೀನಿ ಅಂತ ಹೇಳಿ ಆ ಯಮ್ಮ ಸ್ಟಾರ್ಟ್ ಮಾಡಿದ್ದು. ಇವತ್ತು ಅವರೇ ಆ ಯಮ್ಮ, ದೇವ್ರಿನ್ನೂ ಚೆನ್ನಾಗಿಟ್ಟಿರ್ಲಿ ಅವ್ರನ್ನ.
ಇವತ್ತೂ ಅಷ್ಟೇ ಭಯ ಭಕ್ತಿ ನಮ್ರತೆಯಿಂದ ಅಮ್ಮನ್ ಕಂಡ್ರೆ ಅಷ್ಟೇ ಒಂದಿದ್ರಲ್ಲ ಅವರೇ, ಅವರಿಂದ ಸ್ಟಾರ್ಟ್ ಆಗಿದ್ದು ಪ್ರಜೆಗಳು ಬರಕ್ಕೆ.
ಸುಮಾರು ಎಷ್ಟು ವರ್ಷ ಆಯ್ತು?
ಆಗ್ಲೇ 14 ವರ್ಷ ಆಯ್ತು. 14 ವರ್ಷದಲ್ಲಿ 4 ವರ್ಷ ಗೋಪ್ಯವಾಗಿದ್ದಿದ್ದು, ಇವಾಗ 10 ವರ್ಷದಿಂದ ಈ ತರ ಅನೌನ್ಸ್ ಆಗಿ ಜನಗಳ ಸೇರಿ ಒಬ್ಬೊಬ್ರಿಗೆ ಕಷ್ಟ ಬಗೆಹರಿದಂಗೆ.
ಜನಗಳ ಸೇವೆ. ಅದೇ ಯಾವುದೇ ರೀತಿ ಸೋಷಿಯಲ್ ಮೀಡಿಯಾದಲ್ಲಿ ಇದು ಬಂದಿಲ್ಲ.
ಇಲ್ಲಿವರೆಗೂ ಯಾವುದೇ ಸೋಷಿಯಲ್ ಮೀಡಿಯಾದಲ್ಲಿ ಇಲ್ಲ, ಇದೇ ಫಸ್ಟ್.
ಹಂಗಾಗಿ ಜನಗಳು ಬಂದು
ಆ ಒಬ್ರಿಂದ ಒಬ್ರಿಗೆ ಒಳ್ಳೇದಾಯ್ತು ಅಂತ ಹರಡಿ ಹರಡಿ ಅವರಿಂದ ಒಬ್ರಿಂದ ಒಬ್ರು ಫೋನ್ ಮಾಡ್ಕೊಂಡು ಜನಗಳು ಬಂದಿರೋದು. ಇವತ್ತಿನವರೆಗೂ ಜನಕ್ಕೆ ಏನ್ ತೊಂದ್ರೆ ಇಲ್ಲ. ಎಂತ ಕಷ್ಟನೇ ಇದ್ರೂನು ಅಮ್ಮನ ಕೈಲಿ ಆದ್ರೆ ನನ್ನ ಕೈಲಿ ಆಯ್ತದೆ ಅಂತ ಒಪ್ಕೋತಾಳೆ.
ಅದೇ ಇಲ್ಲಿ ಬಂದಂತ ಭಕ್ತಾದಿಗಳ ಹತ್ರ ಮಾತಾಡ್ಸ್ತಿದ್ವಿ, ಅವ್ರ ಕಷ್ಟಗಳನ್ನ ಅವರೇ ಹಂಚ್ಕೊಂಡಿದ್ದಾರೆ.
ಹೌದು, ಎಂತ ಕಷ್ಟನೇ ಆಗ್ಲಿ ಟೈಮ್ ತಗೊಂಡು ಅದನ್ನ ಇಷ್ಟೇ ದಿನದಲ್ಲಿ ಆಯ್ತದೆ ಅಂತ ವಾಕ್ಯ ಕೊಟ್ಟು ಅಷ್ಟೇ ದಿನದಲ್ಲಿ ಅದನ್ನ ಬಗೆಹರಿಸ್ಕೊಡ್ತಾರೆ.
ಅಂದ್ರೆ ಮುಖ್ಯವಾಗಿ ಈ ಸ್ಥಳದಲ್ಲಿ, ಈ ಕ್ಷೇತ್ರದಲ್ಲಿ ದೆವ್ವ ಭೂತ ಬಿಡಿಸುವಂಥದ್ದು ತುಂಬಾ ಇದೆ.
ಅದೇ ಜಾಸ್ತಿ ಮೇಡಮ್, ದೇವಭೂತಗಳ ಆತ್ಮಗಳೇ ಜಾಸ್ತಿ.
ಅದೇ ಜಾಸ್ತಿ.
ಒಂದು ಆತ್ಮ 4 ಜನದ ಮೇಲೆ 5 ಜನದ ಮೇಲೆ ಒಂದೇ ಆತ್ಮ ಓಡಾಡೋದು, 4-5 ಜನದ ಮೇಲೆ ಇರ್ತದೆ, ಒಂದೇ ಕುಟುಂಬದಲ್ಲಿ ಓಡಾಡ್ತಾ ಇರ್ತದೆ.
ಒಂದೇ ಆತ್ಮ 4 ಜನ 5 ಜನ ಮೇಲೆ, ಅದ್ ಯಾವ ತರ?
ಅಂದ್ರೆ ಇವಾಗ ಒಂದು 4 ಜನಕ್ಕೆ ಇದೇ ರೀತಿ ಆಗಿರೋದು. ಒಂದೇ ಕುಟುಂಬದಲ್ಲಿ ಒಂದೇ ಒಬ್ಬ ವ್ಯಕ್ತಿ ಮೇಲೆ ಒಂದು ಆತ್ಮ ಬಂದ್ರೆ 4-5 ಜನದ ಮೇಲೆ ಹೋಗುತ್ತೆ. ಅದು ಇವಾಗ ಇವ್ರಿಗೆ ಕ್ಲಿಯರ್ ಮಾಡ್ಬೇಕು ಅಂತ ಕುತ್ಕೊಂಡ್ರೆ ಇವರಿಂದ ಅವ್ರ ಕಡೆ ಹೋಗಿರ್ತದೆ, ಅವ್ರು ಕ್ಲಿಯರ್ ಮಾಡ್ಬೇಕು ಅಂದ್ರೆ ಇನ್ನೊಬ್ರಿಗೆ ಹೋಗಿರ್ತದೆ. ಈ ತರ ಸಮಸ್ಯೆ ಇರೋರೇ ಜಾಸ್ತಿ ಇಲ್ಲಿ. ಭೂತಗಳ ಸಂಖ್ಯೆ ಇರೋದೇ ಜಾಸ್ತಿ. ಮತ್ತೆ ಮಾಟ ಕುಟ್ಲ ಇಂಥವಕ್ಕೆ ಅಮ್ಮ ಎತ್ತದ ಕೈ. ಏನ್ ಬೇರೆಯವ್ರ ಹತ್ರ ಬೇರೆಯವ್ರ ತರ ಏನೋ ನಾನು ಅದ್ ಮಾಡ್ತೀನಿ ಇದ್ ಮಾಡ್ತೀನಿ ಅಂತ ಏನ್ ಹೇಳಲ್ಲ. ಅಮ್ಮ ಮಾಡೋದೇ ಒಂದು ತಡೆ, ನಿಂಬೆಹಣ್ಣು, ಭಸ್ಮ, ಇಷ್ಟೆಲ್ಲ ಏನೇ ಇದ್ರು ಭಸ್ಮ ಆಯ್ತದೆ.
ಅಂದ್ರೆ ಭಸ್ಮ ಅಂದ್ರೆ ಭಸ್ಮದ ಪವಾಡದ ಬಗ್ಗೆ ತುಂಬಾನೇ ಕೇಳ್ಪಟ್ಟೆ, ಅದ್ರ ಬಗ್ಗೆ ಹೇಳೋದಾದ್ರೆ
ಆ ವಿಭೂತಿ ಸಂಕಲ್ಪ ಇಟ್ಕೊಬಿಟ್ರೆ, ವಿಭೂತಿ ಮಂತ್ರಿಸಿರೋದು ಅಮ್ಮನ ಮುಂದೆ ತಗೊಂಡೋಗಿ ಇಟ್ಕೊಂಡ್ರೆ ಒಬ್ರು ಡಾಕ್ಟರ್ ಇದ್ದಂಗೆ ಮೇಡಮ್ ಅದು ಮನೆಯಲ್ಲಿ ಅಷ್ಟು ಪವರ್ಫುಲ್ ಡಾಕ್ಟರ್ ಇದ್ದಂಗೆ.
ಒಂದು ವಿಭೂತಿ ಡಾಕ್ಟರ್ ಇದ್ದಂಗೆ.
ತುಂಬಾ ಜನ ಭಕ್ತಾದಿಗಳು ನೀವೇನ್ ಕೊಡದೆ ಹೋದ್ರೆ ಇವತ್ತೇನು ಫಲಹಾರ ನಿಂಬೆಹಣ್ಣೆಲ್ಲ ಏನು ಇಲ್ಲ ಅಂದ್ರೆ ನೀವೇನ್ ಕೊಡದೆ ಹೋದ್ರೆ ಪರವಾಗಿಲ್ಲ, ನನಗೆ ವಿಭೂತಿ ಕೊಡಿ ಸಾಕು, ಆ ಭಸ್ಮ ಸ್ವಲ್ಪ ಹುಷಾರಿಲ್ಲ ಅಂದಾಗ ಹಣೆಗೆ ಧರ್ಸ್ಕೊಂಡ್ರೆ ಸಾಕು, ನಾವು ಫುಲ್ ಕ್ಯೂರ್ ಆಯ್ತೀವಿ. ಆ ಭಸ್ಮದ ಪವಾಡನೇ ಜಾಸ್ತಿ ಇಲ್ಲಿ ವಿಭೂತಿದು.
ಮತ್ತೆ ಮಾಟ ಕೂಟ್ಲ ಅಂತ ಅಂದ್ರೆ ತಡೆ ಅಂದ್ರೆ ಅದಕ್ಕೆ ಇಷ್ಟು ವಾರ ಅಂತಾನೆ ಬರ್ಬೇಕಾ, ಯಾವ ತರ ಅದು?
ಅದಕ್ಕೆಲ್ಲ ತಡೆ ಮೇಡಮ್. ತಡೆಯಿಂದ ಬಗೆಹರಿತದೆ. ಇಲ್ಲ, ಅದು ಮಂಗಳವಾರ, ಶುಕ್ರವಾರ, ಭಾನುವಾರ ನಾವು ಪೂಜೆ ನಡೆಸೋದು. ಪ್ರತಿದಿನ ಪೂಜೆ ಇರುತ್ತೆ. ಹಸೆ ಅಂತ ಮಾಡೋದು ಮಂಗಳವಾರ, ಶುಕ್ರವಾರ, ಭಾನುವಾರ. ಅವತ್ತೊಂದಿನ ಏನಿರ್ತದೋ ಅದನ್ನ ಬಗೆಹರಿಸಿ ಕಳಿಸೋದು. ಅಂದ್ರೆ 3 ವಾರ, 5 ವಾರ ಈ ತರ ಇರ್ತದೆ. ಅತಿ ಕ್ರಿಟಿಕಲ್ ಸಮಸ್ಯೆ ಇರೋರಿಗೆ 5 ವಾರ ತಗೊಳುತ್ತೆ. ಅಲ್ಪ ಸ್ವಲ್ಪ ಸಮಸ್ಯೆ ಇರೋರಿಗೆ 3 ವಾರ, ಇನ್ನೂ ಅಲ್ಪ ಸಮಸ್ಯೆ ಇರೋರಿಗೆ ಒಂದೇ ವಾರ. ಒಂದೇ ವಾರದಲ್ಲಿ ಕ್ಲಿಯರ್ ಆಗಿರುತ್ತೆ ಅವ್ರದ್ದು.
ಮತ್ತೆ ಅದೇ ದೆವ್ವ ಭೂತ ಬಿಡ್ಸೋಂಥದ್ದು ಇರುತ್ತಲ್ಲ, ಅದು ಸುಮಾರು ವರ್ಷದಿಂದ ಮೈ ಮೇಲೆ ಇರುತ್ತೆ, ಗೊತ್ತಿರಲ್ಲ.
ಅವ್ರಿಗೆ ಗೊತ್ತಿರಲ್ಲ ಮೇಡಮ್. ಅವ್ರು ಬಂದ ತಕ್ಷಣ ಅಮ್ಮ ನಮಗ್ ದೃಷ್ಟಿ ಕೊಟ್ಬಿಡ್ತಾಳೆ, ಇವ್ರ ಮೇಲೆ ಇಂಥ ವ್ಯಕ್ತಿ. ಅದೇ ಏನು ಬರೀ ಒಂದ್ ದೆವ್ವ ಅದೇ ಅಂತ ಹೇಳಲ್ಲ. ಅವ್ರು ಯಾರ್ ಕಡೆಯವರು, ಗಂಡನ್ ಕಡೆಯವರ, ಹೆಂಡತಿ ಕಡೆಯವರ, ತಂದೆ ತಾಯಿ ಕಡೆಯವರ, ಆ ವ್ಯಕ್ತಿ ಯಾವ ರೂಪದಲ್ಲಿ ಅವ್ರೆ, ಏನಾಗ್ ಸತ್ರು, ಪ್ರತಿಯೊಂದು ಅವ್ರ ವಿವರಣೆನೇ ಕೊಟ್ಬಿಡ್ತಾರಮ್ಮ.
ಎಲ್ಲ ಗೊತ್ತಾಗೋಗುತ್ತೆ.
ಹಿಂಗಿಂಗೆ ಅವ್ರೆ, ಇದೇ ತರ ಕಲ್ಲರು ಹಿಂಗೆ ಅವ್ರೆ ಅಂತಾನೆ ಹೇಳ್ತಾರಮ್ಮ.
ಆ ತರ ಹೇಳಿ ಅವರು ಜೊತೆಲಿ ಬಂದಿರ್ತಾರಲ್ಲ, ಅವ್ರು ಒಪ್ಕೋತಾರೆ, ಹೌದು ಇವ್ರು ನಮ್ಮ ಸಂಬಂಧಿಕರು, ಇವ್ರು ಬೇರೆಯವ್ರ ಸಂಬಂಧಿಕರು, ಇವ್ರ ಫ್ರೆಂಡ್ ಸರ್ಕಲ್ಲು, ಇದು ಸತ್ಯ ಅಂತ ಒಪ್ಕೊಂಡು ಆಮೇಲೆ ಲಾಸ್ಟಲ್ಲಿ ಕರೆಸ್ತಾಳಮ್ಮ, ಬಂದ್ ವಾಕ್ಯ ಕೊಡ್ತಾರೆ.
ಅದಕ್ಕೂ ಇಷ್ಟು ವಾರ ಅಂತ ಬರ್ಬೇಕು ಅಂತ ಏನಾದ್ರು?
ಇಲ್ಲ ಇಲ್ಲ, ಮೊದಲನೇ ದಿವಸನೇ ಬಂದ್ ವಾಕ್ಯ ಕೊಟ್ಬಿಡ್ತಾರೆ. ಆಮೇಲೆ ತಡೆ ನಡ್ಸ್ಕೊಳಕ್ ಬರ್ಬೇಕಾಗುತ್ತೆ, ಒಂದ್ 2 ವಾರ 3 ವಾರ ಬರ್ಬೇಕು.
ಅದು ಎಷ್ಟು ವಾರ ಹ್ಮ್ ಹ್ಮ್ ಹ್ಮ್
ಅದು ಮನೆಗೆಲ್ಲ ಸ್ವಲ್ಪ ಕೆಲವ್ರಿಗೆ ಅತಿ ಕ್ರಿಟಿಕಲ್ ಇರೋರ್ಗೆ ಮನೆಗೆ ಪಂಚತಡೆ ನಡ್ಸ್ಕೊಡ್ತೀವಿ.
ಹ್ಮ್
ಅದಾದ್ಮೇಲೆ ಒಂದು ಬಾಗ್ಲಿಗೆ ಮುಕ್ಕಳೇಶ್ವರನ್ ಕೊಡ್ತೀವಿ ಅಷ್ಟೇ.
ಹ್ಮ್.
ಅದ್ ಕ್ಲಿಯರ್ ಆದ್ಮೇಲೆ ಏನು ಸಮಸ್ಯೆ ಬರಲ್ಲ ಅಲ್ಲಿ.
ಮತ್ತೆ ಕ್ಷೇತ್ರಕ್ಕೆ ಬರ್ಬೇಕು ಅಂತ ಇರ್ತಾರೆ, ಅಂತವ್ರಿಗೆ ಬರಕ್ಕಾಗಲ್ಲ.
ಕೆಲವ್ರು ಫೋನ್ ಕಾಂಟ್ಯಾಕ್ಟ್ ಇಟ್ಕೊಂಡಿರ್ತಾರೆ, ನಾವಿವತ್ತು ಹೊರಟಿದೀವಿ, ಬರಕ್ ಆಗ್ಲಿಲ್ಲ, ಈ ತರ ಸಮಸ್ಯೆ ಇದೆ, ಅದಕ್ಕೆ ಏನಾರು ನೀವು ನನ್ಗೆ ಸಜೆಷನ್ ಕೊಡ್ಬೇಕು ಅಂತ. ಅಮ್ಮ ಆ ಟೈಮ್ಗೆ ಏನಾರು ಒಂದು ವಾಕ್ಯ ಕೊಡಿಸ್ತಾಳೆ, ಆ ಪ್ರಕಾರ ಮಾಡಿ 10 ನಿಮಿಷಕ್ಕೆ ಅವರು ಕರೆ ಮಾಡ್ತಾರೆ, ನಾನು ಈ ರೀತಿ ಹರಕೆ ಕಟ್ಟಿಕ್ತೆ ಅಮ್ಮನ್ಗೆ, ನನ್ನ ಪ್ರಾಬ್ಲಮ್ ಸಾಲ್ವ್ ಆಯ್ತು.
ಹ್ಮ್ ಹ್ಮ್. ಅದೇ ಅವ್ರಿಗೆ ತುಂಬಾ ಕ್ರಿಟಿಕಲ್ ಇರುತ್ತೆ, ಮನೇಲಿ ಬರ್ಬೇಕು ಅನ್ಕೊಂಡಿರ್ತಾರೆ, ಆಗಲ್ಲ. ಆ ತರ ಹೇಳ್ದಾಗ
ಬರಕ್ ಆಗದೆ ಇರೋ ಅಂತ ಎಷ್ಟೋ ಜನ ವ್ಯಕ್ತಿಗಳು ಕರೆ ಮಾಡವ್ರೆ, ನಾನ್ ಬರಕ್ಕೆ ಅಂತ 3 ವಾರ 4 ವಾರದಿಂದ ಹೊರಟಿದ್ದೀನಿ, ಆದ್ರೂ ಸಹ ನಾನ್ ಬರಕ್ ಆಗ್ತಾ ಇಲ್ಲ, ಏನ್ ಮಾಡ್ಬೇಕಮ್ಮ ಅಂತ ಸುಮಾರು ಜನ ನನ್ಗೆ ಕರೆ ಮೂಲಕ ಕೇಳವ್ರೆ. ಅವ್ರಿಗೆ ಹೇಳಿದ್ ನಾನು ಇಷ್ಟೇ, 9 ರೂಪಾಯಿ ಅಮ್ಮನ ಹೆಸರಲ್ಲಿ ಮೀಸಲು ಕಾಣಿಕೆ ಕಟ್ಟು, ಯಾವುದೇ ನನ್ಗೆ ಅಡಚಣೆ ಇದ್ರೂ ದೂರ ಮಾಡಿ ನಿನ್ ಬಳಿಗ್ ಬಂದು ನಿನ್ ಸೇವೆ ಸಲ್ಲಿಸ್ಕೊಂಡು ಹೋಗುವಂತ ದಾರಿ ಮಾರ್ಗ ಕೊಡು, ನಾನ್ ಬಂದು ಒಂದ್ ಪೂಜೆ ಕೊಟ್ಕೊಂಡ್ ಬರ್ತೀನಿ ಅಂತ ಹೇಳಿ 9 ರೂಪಾಯಿ ಮೀಸಲು ಕಾಣಿಕೆನ ಅಮ್ಮನ ಹೆಸರೆತ್ತಿ ನಿಮ್ ಮುಖದಿಂದ ಎಳೆ ತೆಗೆದು ಕಟ್ಟಿಕ್ರಿ, ಅದು ಅವತ್ತು ಮಾರನೇ ದಿವಸಕ್ಕೆ ನೀವು ಇಲ್ಲಿಗೆ ಬರ್ತೀರಿ ಅಂತ ಹೇಳಿ ಎಷ್ಟೋ ಜನಕ್ಕೆ ಅದೆಲ್ಲ ಸಕ್ಸಸ್ ಆಗೈತೆ.
ಮತ್ತೆ ಅಮ್ಮನವ್ರ ಬರವಣಿಗೆ ಬೇರೆ ಆಗಿದೆ ಈಗ.
ಇವಾಗ ಅಮಾವಾಸ್ಯೆ ಹುಣ್ಣಿಮೆಲಿ ಬರವಣಿಗೆಗೆ ಟೈಮ್ ತಗೊಂಡಿದ್ದಾರೆ.
ಹ್ಮ್ ಹ್ಮ್. ಮತ್ತೆ ಅಮ್ಮನವ್ರ ವಾಗ್ದಾನ ಕೇಳ್ಬೇಕು ಅನ್ನೋದಿರುತ್ತಲ್ಲ, ಅದು ಯಾವ ದಿನಗಳಲ್ಲಿ ಮತ್ತೆ ಯಾವ ವಾರಗಳಲ್ಲಿ ಮಾಡ್ತೀರಾ?
ಅಮ್ಮನವ್ರು ವಾಗ್ದಾನ ಕೇಳೋದು ಮಂಗಳವಾರ, ಶುಕ್ರವಾರ, ಭಾನುವಾರ.
ಹ್ಮ್.
ಅಮಾವಾಸ್ಯೆ ಹುಣ್ಣಿಮೆನಲ್ಲಿ ಬರವಣಿಗೆ.
ಜೀವ ಕೊಟ್ಟವಳು ತುತ್ತು ಇಟ್ಟವಳು ಭೂಮಿ ಮೇಲೆ ಒಬ್ಬಳೇ.
ಅಮ್ಮ ಒಳಗಡೆ ಕಳ್ಸದ ರೂಪದಲ್ಲಿ ಅಮ್ಮ ನೀಟಾಗಿ ಅಮ್ಮ ಹೇಗಿದ್ದಾರೆ ಅದೇ ಆಕಾರದಲ್ಲಿ ಉದ್ಭವ ಆಗಿದ್ದಾರೆ. ಅದ್ರ ಬಗ್ಗೆ ಹೇಳೋದಾದ್ರೆ ನೀವು
ಅದ್ರ ಬಗ್ಗೆ ಹೇಳೋದು ತುಂಬಾನೇ ಇದೆ ಮೇಡಮ್, ಅದು ಹೇಳಕ್ಕೂ ಸಾಧ್ಯ ಆಗಲ್ಲ, ಆದ್ರೂ ಹೇಳ್ತೀನಿ ಸ್ವಲ್ಪ.
ಹೇಳಿ ಹೇಳಿಮ್ಮ. ಹ್ಮ್.
ಹಿಂಗೆ ಸ್ಟಾರ್ಟಿಂಗ್ ಅಲ್ಲಿ ಪೂಜೆ ಮಾಡ್ಬೇಕಾದ್ರೆ ಗೊತ್ತಿರುತ್ತಲ್ಲ ಮೇಡಮ್, ಊರು ಅಂದ್ಮೇಲೆ ಹಲವಾರು ಸಮಸ್ಯೆಗಳಿರ್ತವೆ, ಒಬ್ಬೊಬ್ರು ಒಂದೊಂದು ರೀತಿಲಿ ಒಬ್ಬೊಬ್ರು ಮಾತಾಡ್ತಾ ಇರ್ತಾರೆ, ತುಂಬಾ ಹೀಯಾಳ್ಸೋರು ಇರ್ತಾರೆ, ದೇವ್ರನ್ನ ಭಕ್ತಿಯಿಂದ ನೋಡೋರು ಇರ್ತಾರೆ. ಕೆಲವರು ನಮ್ ಗುರುಗಳು ಹೇಳಿದ್ರು ಅವಳು ಕಲ್ಲು, ಇವ್ರು ಕಳ್ಳ ಪೂಜಾರಿ ಅಂತ ನಿಂದಿಸಿ ಮಾತಾಡೋರೆಲ್ಲ ಇರ್ತಾರೆ. ಆ ನಿಂದನೆಗಳನ್ನ ಕೇಳಕ್ ಆಗದೆ ಇರೋಂತ ಸಂದರ್ಭದಲ್ಲಿ ನಾನು ಒಂದು ಸಂಕಲ್ಪ ಮಾಡ್ಕೊಂಡೆ, ಎಲ್ಲ ಈ ತರ ನನ್ನನ್ನ ನಿಂದಿಸ್ತಾವ್ರೆ, ಆ ನಿಂದನೆ ನನ್ನ ಕೈಲಿ ಕೇಳಕ್ ಸಾಧ್ಯ ಇಲ್ಲ, ಇನ್ ಮುಂದೆ ನಾನು ಯಾರಿಗೂ ಏನು ಕೊಡಲ್ಲ, ಇಷ್ಟು ದಿನ ನಿನ್ಗೆ ಯಾವ ರೀತಿ ಪೂಜೆ ಪುನಸ್ಕಾರ ಸಲ್ಲಿಸ್ಕೊಂಡು ಹೋಯ್ತಾ ಇದ್ನೋ ಅದೇ ಪ್ರಕಾರ ನಿನ್ನ ಸೇವೆ ಸಲ್ಲಿಸ್ಕೊಂಡು ಹೋಗ್ತೀನಿ, ಅದಕ್ಕೆ ನನಗೆ ದಾರಿ ಕೊಡು, ಇಲ್ಲ ಅಂದ್ರೆ ನೀನು ನಾನಿರೋ ಸತ್ಯ ನಾನೇ ಇದ್ದೀನಿ ಅನ್ನೋದಾದ್ರೆ ನೀನ್ ನನಗೆ ಒಂದು ಗೋಡೆ, ಯಾವ ಗೋಡೆಲಾರು ಆಗ್ಲಿ ನಿನ್ನ ಸಂಕಲ್ಪ ಕೊಡು, ನೀನ್ ಯಾವ ರೀತಿ ಇದ್ದಿ, ಉತ್ತದ ದೃಷ್ಟಿಲಿ ಕೊಡ್ತೀಯ, ನೀನು ಗರ್ಭಗುಡಿಲಿ ಶಿಲೆಯಾಗಿದ್ದೀಯಲ್ಲ ಆ ರೂಪದಲ್ಲಿ ಕೊಡ್ತೀಯ, ನಿನ್ನ ಆಕಾರ ದಶಾವತಾರ, ನೀನ್ ಯಾವ್ದಾರು ಒಂದು ಅವತಾರದಲ್ಲಿ ನಾನು ಈ ಜಾಗದಲ್ಲಿ ನೆಲೆಯಾಗಿದ್ದೀನಿ, ನೀನ್ ಹೆದರ್ಕಬೇಡ, ಯಾರು ಏನೇ ನಿನ್ನ ನಿಂದನೆ ಮಾಡಿದ್ರು ನೀನ್ ಯೋಚನೆ ಮಾಡ್ಬೇಡ, ಧೈರ್ಯವಾಗಿ ನೀನ್ ಮುಂದೆ ನುಗ್ಗು ಅನ್ನೋದಿದ್ರೆ ನಿನ್ಗ ನನಗೊಂದು ಸಂಕಲ್ಪ ಕೊಡು ಆ ರೀತಿ ಅಂತ ಕೇಳ್ಕೊಂಡಾಗ ನಾನು 3 ದಿವಸ ದೇವ್ರ ಮನೆ ಬಾಗ್ಲಾಕ್ತೆ, ಅಲ್ಲಿವರೆಗೂ ನಾನು ತೆಗಿಯಲ್ಲ, ನೀನ್ ಏನಾರು ಸಂಕಲ್ಪ ಕೊಡೋವರೆಗೂ ನಾನು ಬಾಗ್ಲು ತೆಗಿಯಲ್ಲ ಅಂತ. ಅಂತ ಸಂದರ್ಭದಲ್ಲಿ ಒಂದು ದಿನ ಮಾತ್ರ ಪೂರ್ಣವಾಗಿ ಬಾಗ್ಲಾಕ್ತೆ, ಎರಡನೇ ದಿವಸಕ್ಕೆ ಇರಕ್ ಆಗ್ಲಿಲ್ಲ. ಪೂಜೆ ಮಾಡೋಣ ಹೋಗ್ಲಿ ಬಿಡು, ಏನಾಯ್ತದೋ ಅದಾಗ್ಲಿ, ದೇವ್ರ ಪೂಜೆ ಮಾಡೋಣ ಅಂತ ಬಾಗ್ಲು ತೆಗ್ದಾಗ ಏನೋ ಒಂದು ಅದ್ಭುತ ಆಶ್ಚರ್ಯ ಆಗುವಂತ ಬೆಳಕು ಬತ್ತು.
ಹ್ಮ್.
ಏನ್ ಈ ಬೆಳಕು ಇಷ್ಟು ಪ್ರಕಾಶಮಾನವಾಗಿ ಬೆಳಕು ಬಂದ್ಬಿಡ್ತಲ್ಲ ಬಾಗ್ಲು ತೆಗೆದ ತಕ್ಷಣ ಅಂತ ನೋಡಿದ್ರೆ ಸಾಕ್ಷಾತ್ ದೇವಿನೇ ಆ ಸ್ಟ್ಯಾಂಡಲ್ಲೇ ಪ್ರತ್ಯಕ್ಷ ಆಗ್ಬಿಟ್ಟವ್ರೆ. ಯಾವ ರೀತಿ ಕಬ್ಬಾಳಮ್ಮನ ದೇವಸ್ಥಾನದಲ್ಲಿ ಗರ್ಭಗುಡಿಯಲ್ಲಿ ಶಿಲೆ ಇದೆಯೋ ಅದೇ ಪ್ರಕಾರ ಸಾಕ್ಷಾತ್ಕಾರವಾಗಿ ನೆಲೆಯಾದ್ರು.
ಯಾವ ತರ ಇದೆಯಾ
ಅಲ್ಲಿಗೆ ನನಗೆ ಒಂದು ಧೈರ್ಯ, ಆಸಕ್ತಿ, ಹುಮ್ಮಸ್ಸು, ಎಲ್ಲೂ ಇಲ್ಲದ ಸಂತೋಷ. ಅಂದ್ರೆ ದೇವತೆಗೆ ನಾವು ಬೆಲೆ ಕಟ್ಟಕ್ಕೆ ಸಾಧ್ಯ ಇಲ್ಲ, ಹಣದ ರೂಪದಲ್ಲೂ ಬೆಲೆ ಕಟ್ಟಕ್ಕಾಗಲ್ಲ, ವಸ್ತು ರೂಪದಲ್ಲೂ ಬೆಲೆ ಕಟ್ಟಕ್ಕಾಗಲ್ಲ, ಆ ಶಕ್ತಿ ಇವರೆಲ್ಲ ಐತೆ ಅಂತ ಅನ್ಬಿಟ್ಟು ಅವತ್ ಯಾರು ಏನೇ ನಿಂದಿಸಿದ್ರು ಎಲ್ಲ ನಿನಗೆ ನನಗಲ್ಲ ಅಂತ ಅವತ್ತು ಕೈ ಮುಗಿದು ಸ್ಟಾರ್ಟ್ ಮಾಡೋದಕ್ಕೆ ಇವತ್ತಿನವರೆಗೂ 100 ಜನ 100 ಮಾತಾಡ್ಲಿ, ನನ್ ಕಿವಿ ಕೇಳಿಸಿದ್ರು ಸಹ ನಾನು ಕೇಳಿಸ್ತಾ ಇರೋ ತರನೇ ಬರ್ತೀನಿ, ಭಗವಂತನ ಸೇವೆ ಮಾಡ್ಕೊಂಡೋಯ್ತೀನಿ.
ಈಗಲೂ? ಅದು ಕಳ್ಸದ ರೂಪದಲ್ಲಿ ಅದೇ ತರ ಇದಾರೆ.
ಇವಾಗೂ ಇದೆ, ಇವಾಗೂ ಇದೆ ಮೇಡಮ್.
ಮೂಲಸ್ಥಾನದಲ್ಲಿ ಹೇಗಿದೆ ದೇವರು ಅದೇ ತರ ಇದೆ.
ಅದೇ ತರ ಐತೆ ಮೇಡಮ್.
ಹಾ ಹಾ ಹಾ.
ಇವಾಗ ತುಂಬಾ ಚೆನ್ನಾಗೈತೆ.
ಹ್ಮ್
ಇವಾಗ ಮೊದಲನೇ ಪೂಜೆ ಅಲ್ಲೇ ನಡಿಬೇಕು, ಅಲ್ಲೇ ಪೂಜೆ ಮಾಡ್ಬೇಕು. ಆ ಸ್ಥಾನಕ್ಕೆ ಹೊರಗಡೆಯಿಂದ ಬಂದವ್ರನ್ನೆಲ್ಲ ಯಾರನ್ನು ಕಳಿಸಲ್ಲ, ನಾವು ಮಾತ್ರ ನಮ್ಮ ಕುಟುಂಬದವ್ರು ಮಾತ್ರ ಒಳಗಡೆ ಹೋಗಿ ಪೂಜೆ ಮಾಡೋದು.
ಹ್ಮ್. ಒಳಗಡೆ. ಹ್ಮ್.
ಆ ತರ ಆ ಶಕ್ತಿ ಅಷ್ಟಿಷ್ಟೆಲ್ಲ ಬಿಡಿ, ಹೇಳಕ್ಕೆ ಆಗಲ್ಲ, ಅದು ಅಷ್ಟು ಅಸಾಧ್ಯವಾದಂತ ಶಕ್ತಿ.
ಕ್ಷೇತ್ರದ ಬಗ್ಗೆ ವೀಕ್ಷಕರು ತಿಳಿಸೋದಾದ್ರೆ ಏನ್ ತಿಳಿಸ್ತೀರಾ?
ಕ್ಷೇತ್ರದ ಬಗ್ಗೆ ತಿಳಿಸ್ಬೇಕು ಅಂದ್ರೆ ಮೇಡಮ್, ನಾವು ಸುಮ್ನೆ ಏನು ಹೇಳಕ್ಕಾಗಲ್ಲ. ಅವ್ರು ಬಂದ್ರೆ ಕ್ಷೇತ್ರಕ್ಕೆ ಕಷ್ಟ ಇರೋರು ಖಂಡಿತ ಬಂದ್ಲಿ, ಒಂದ್ಸಾರಿ ಬಂದು ಅಮ್ಮನ್ ದರ್ಶನ ಪಡ್ಕೊಂಡು ಒಂದು ಚಿಟಿಕೆ ಭಸ್ಮ ಒಂದು ಫಲಹಾರನ ಈಸ್ಕೊಂಡು ಹೋದ್ರೆ ಅಮ್ಮನ್ ಪವಾಡ ಏನು, ಅಮ್ಮನ್ ಶಕ್ತಿ ಏನು ಅಂತ ಅವ್ರಿಗೆ ಅರಿವಾಯ್ತದೆ. ಅವ್ರು ಒಳ್ಳೇದಾದ್ರೆ ಅವರಿಂದ 10 ಜನ ಬಂದೇ ಬರ್ತಾರೆ. ಆ ತರ ಶಕ್ತಿ ಇಲ್ಲ ಐತೆ ಅಂತ ಹೇಳಕ್ ನಾನು ಇಷ್ಟಪಡ್ತೀನಿ ಮೇಡಮ್.
ಮತ್ತೆ ದೆವ್ವ ಭೂತ ಬಿಡಿಸುವಂತದ್ದು ಅದಂತೆ ಅಲ್ಲ, ಮತ್ತೆ ಹಣಕಾಸಿನ ಸಮಸ್ಯೆಗೂ
ಪ್ರತಿಯೊಂದು ಸಮಸ್ಯೆನೂ ಬಗೆಹರಿತದೆ. ಹಣಕಾಸಿನ ಸಮಸ್ಯೆ ಅಂದ್ರೆ ಕೆಲವರು ಇರೋದನ್ನ ಹೇಳ್ಬಿಡ್ತೀನಿ, ಕೆಲವರು ಕೋಟಿಗಟ್ಟಲೆ ಸಾಲ ಮಾಡ್ಕೊಂಡಿರ್ತಾರೆ ಪಾರ್ಟ್ನರ್ಶಿಪ್ ಅಲ್ಲಿ. ಒಂದೇ ಸರಿ ಸಾಹುಕಾರ ಆಗ್ಬೇಕು ಅಂತ ಕೋಟಿ ಕೋಟಿ ಎಲ್ಲ ಪಾರ್ಟ್ನರ್ಶಿಪ್ ಅಲ್ಲಿ ಆ ಹಣನ ಏನೇನಕ್ಕೋ ಹಾಕ್ಬಿಟ್ಟು ಬಂದು ಲಾಸ್ಟ್ ಅಲ್ಲಿ ನನಗೆ ಕೊಡ್ಸು ಅಂದ್ರೆ ಅದೆಲ್ಲ ಆಗದೆ ಇರೋ ಕೆಲಸ. ಒಳ್ಳೆ ರೀತಿಲಿ ಉಪಯೋಗ ಪಡಿಸ್ಕೊಂಡು ತೊಂದರೆ ಆಗಿದ್ರೆ ಅಥವಾ ಬೇರೆ ಯಾರು ಒಳ್ಳೆ ರೂಪದಲ್ಲಿ ಕಷ್ಟಕ್ಕೆ ಇಸ್ಕೊಂಡು ಕೊಟ್ಟಿಲ್ಲ ಅಂದ್ರೆ ಅಂತವ್ರದೆಲ್ಲ ಕೊಡ್ಸೋ ಶಕ್ತಿ ಅಮ್ಮನಲ್ಲದೆ. ಈ ಒಂದೇ ಸರಿ ಶ್ರೀಮಂತನಾಗ್ಬೇಕು ಅಂತ ಹೋಗಿ ಏನಕ್ಕೂ ಹಾಕಿ ವೇಸ್ಟ್ ಮಾಡ್ಕೊಂಡ್ ಬಂದಿರ್ತಾರಲ್ಲ, ಅದನ್ನೆಲ್ಲ ಅಮ್ಮ ಒಪ್ಕೊಳ್ಳಲ್ಲ.
ಇಷ್ಟೆಲ್ಲ ಮಾಹಿತಿ ನೀಡಿದ್ದಕ್ಕೆ ಧನ್ಯವಾದಗಳು.
ಹಾ, ಧನ್ಯ, ನಮಸ್ತೆ ಅಮ್ಮ.